ಅಲ್ಲಿ ಮುಂದೋಗಿ ಬನ್ನಿ. ಈಗ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ, ನಿಂತ್ಕೊಳ್ಳಿ ಗಣೇಶ್ ಮೂರ್ತಿ ಅವರೇ.
ಇವತ್ತು
ಇಲ್ಲಿ ಬನ್ನಿ ಸರ್, ಇಲ್ಲಿ ಬನ್ನಿ.
ಈ ಕಡೆ ಬನ್ನಿ, ಈ ಕಡೆ.
ಬೆಸ್ಕಾಂ ಕಳ್ಳಿ.
ಕರ್ನಾಟಕ ರಾಜ್ಯದ
ಶಿವಶಂಕರ್ ಈ ಬನ್ನಿ, ಹಿಂದೆ
ಇಲ್ಲಿ ಬಾಣ ಬಿಸಿಲು ಬಿಸಿಲು ಬಾಣ ಏ ಬರ್ರಿ ಮೇಲೆ ಬರ್ರಿ.
ಬನ್ನಿ, ಕಾಣ್ಬೇಕು.
ಇವತ್ತು
ಹೋರಿ ಹೋರಿ, ಹಿಂದೆ ಹೋರಿ.
ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಮೀಟರ್ ಮಾಫಿಯಾ ಶುರು ಮಾಡಿದ್ದಾರೆ ಇವತ್ತು. ಇದು ಈ ಮೀಟರ್ ಮಾಫಿಯಾ ಹೆಂಗೆ ಅಂದ್ರೆ, ಇದು ಈಗ ಹೊಸದಾಗಿ ಗ್ರಾಹಕರು ತಮ್ಮ ಮನೆಗೆ ವಿದ್ಯುತ್ ಸಂಪರ್ಕ ಕಂಪನಿಗಳು ಮೀಟರ್ಗಳು ಸಪ್ಲೈ ಮಾಡ್ತಾ ಇದ್ರು ಅಲ್ವೇನ್ರಿ?
ವಿಜಯ್ ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಮೀಟರ್ಗಳು ಸಪ್ಲೈ ಮಾಡ್ತಾ ಇದ್ರು.
ಹೌದೌದು,
ಇವತ್ತು ಯಾರೋ ಒಬ್ಬ ಮಧ್ಯವರ್ತಿ ಕಂಪನಿನ ಹುಟ್ಟಾಕಿ ಇವರು ಆ ಮಧ್ಯವರ್ತಿ ಕಂಪನಿಗೆ ಮೀಟರ್ಗಳ ಸಪ್ಲೈ ಮಾಡೋದಕ್ಕೆ ಟೆಂಡರ್ ಕೊಟ್ಟಿದ್ದಾರೆ ಇವತ್ತು. ಇವು ನಮ್ಮ ಪ್ರಕಾರ ಮಾರ್ಕೆಟಲ್ಲಿ ಐನೂರಿಂದ ಒಂದು ಸಾವಿರ ರೂಪಾಯಿ ಸಿಗ್ತಕ್ಕಂಥ ಮೀಟರ್ಗಳು ಇವು. ಪ್ರಶ್ನೆ ಮಾಡ್ತಾ ಇದ್ವಿ. ಆದ್ರೆ ಈ ಮೀಟರ್ ಮಾಫಿಯಾನ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಇವರು ಅಂದ್ರೆ, ಸರ್ಕಾರದಿಂದ ತಿನ್ನಲ್ಲ ಇವರು, ಬೇರೆ ಕಡೆಯಿಂದ ಕದಿಯಲ್ಲ, ಡೈರೆಕ್ಟ್ ಆಗಿ ಜನಗಳ ಜೋಬಿಂದ ಕದೀತಾರೆ ಇವರು. ಡೈರೆಕ್ಟ್ ಆಗಿ ಜನಗಳ ಜೋಬಿಂದ ಕದೀತಾರೆ ಇವತ್ತು ಇವರು.
ನಾಜೂಕು ಮಾಡಿ.
ಎಷ್ಟು ನಾಜೂಕು ಅಂದ್ರೆ ಎಲ್ಲೂ ಸಿಗಾಕೊಳ್ಳಲ್ಲ ಇವರು. ಇಂಥ ಮಾಫಿಯಾ, ಇಂಥ ಭ್ರಷ್ಟರು ಬೇಕೇನ್ರಿ ನಮ್ಗೆ? ಒಂದು ಸಿಂಗಲ್ ಫೇಸ್ ಮೀಟರ್ ಒಬ್ಬ ಬಡವ ಮನೆ ಕಟ್ಕೋಬೇಕು, ಕಟ್ಕೊಂಡು ಸಂಪರ್ಕ ವಿದ್ಯುತ್ ಸಂಪರ್ಕ ತಗೊಬೇಕು ಅಂದ್ರೆ ಒಂದು ಸಿಂಗಲ್ ಫೇಸ್ ಮೀಟರ್ಗೆ ಐದು ಸಾವಿರ ರೂಪಾಯಿ ಕಟ್ಟಬೇಕು ಇವತ್ತು. ಅದಕ್ಕೆ ಪ್ರತಿ ತಿಂಗಳು
ಅವ್ರವ್ರ ಕಮಿಷನ್ ಫಿಕ್ಸ್ ಮಾಡ್ಕೊಂಡಿರ್ತಾರಲ್ಲ.
ಹೌದು ಸರ್, ಇದೇ ಆಗ್ತಾ ಇರೋದು. ಇವತ್ತು ನಮ್ಮ ಪವರ್ ಟಿವಿ ಅವರು ಮೊನ್ನೆ ಒಂದು ಒಳ್ಳೆ ಎಪಿಸೋಡ್ ಮಾಡಿಬಿಟ್ಟಿದ್ದಾರೆ. ಪಿನ್ ಟು ಪಿನ್, ಇಂಚಿಂದ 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 ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿದ್ದಾರೆ ಅಂದ್ರೆ, ಅವರು ಈ ಟೆಂಡರ್ ಕರೆದಾಗ ಟೆಂಡರ್ ಅಲ್ಲಿ ಏನಿತ್ತು, ಪ್ರೀ ಬಿಡ್ಡಿಂಗ್ ಮೀಟಿಂಗ್ ಅಲ್ಲಿ ಯಾರ್ಯಾರಿದ್ರು, ಅದಾದ್ಮೇಲೆ ಟೆಂಡರ್ ಯಾರಿಗೆ ಕೊಟ್ರು ಇವರು, ಅಲ್ಲಿ ಏನೇನು ಆಲ್ಟ್ರೇಷನ್ ಮಾಡಿದ್ರು, ಅಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದಾರೆ ಅವರು. ಜನಗಳನ್ನ ಹೆಂಗೆ ಕಿತ್ತಿದ್ದಾರೆ ಇವರು ಅಂತ
ರಾಜ್ಯ ಸರ್ಕಾರದ ಹಗಲು
ಒಂಬತ್ತು ಮಾಡಿದ್ರು.
ಸರಿ.
ಓಕೆ, ಈಗ ಈಗ ಒಂದು ಸಿಂಗಲ್ ಫೇಸ್ ಮೀಟರ್ಗೆ ಐದು ಸಾವಿರ ರೂಪಾಯಿ, ಒಂದು ರೂಪಾಯಿ ಕಡಿಮೆ, ಐದು
ಈ ಸರ್ಕಾರ ಬಂದಾದ್ಮೇಲೆ ಏನಾಗಿದೆ? ಹಾ, ಐದು ಸಾವಿರ ರೂಪಾಯಿ. ಹ್ಮ್ ಹ್ಮ್
ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು
ಸಾವಿರ ರೂಪಾಯಿ.
ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಯಾವ ಕಾರಣದಿಂದ? ಏನ ಏನಿದೆ ಅದರಲ್ಲಿ?
ಆಫರ್, ಯುಗಾದಿ ಆಫರ್.
ಈಗ ಈಗ ಒಂಬೈನೂರ ಬರ್ತಾವ ಎಂಬ ಎಂಬತ್ತರಲ್ಲಿ ಅದೇ ಅದೇ ಮೀಟ್ರು ಅಷ್ಟೇ ಇದು.
ಅಲ್ಲ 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 ಅಲ್ಲ
ಹ್ಮ್
ಇಲ್ಲ ಇಲ್ಲ,
ಅಲ್ಲ ಅಲ್ಲ
ಮತ್ತೆ ಇದ್ರಲ್ಲಿ ಏನಾಗಿದೆ?
ಇದು ಡಿಜಿಟಲ್ ಮೀಟರ್
ಇದು ಮಾಡ್ಲೇ ಚೇಂಜ್ ಮಾಡ್ಬಿಟ್ಟಿದೆ.
ಇವತ್ತೇನಾಗಿದ್ದಾರೆ ಇವರು, ಇದು ಮಾಡೆಲ್ ಚೇಂಜ್ ಮಾಡಿದ್ರು, ಕರೆನ್ಸಿ ಮೀಟರ್ ತರ ಮಾಡಿದ್ದಾರೆ ಇವರು.
ಹ್ಮ್ ಓಕೆ,
ನಮ್ಮ ಮೊಬೈಲಲ್ಲಿ ಆಪರೇಟ್ ಮಾಡ್ಕೊಂಡು ಕರೆನ್ಸಿ ಹಾಕೊಬೋದು, ಬಹಳ ಒಳ್ಳೇದು.
ಹ್ಮ್ ಸರಿ,
ಅಪ್ಗ್ರೇಡ್ ಮಾಡಿದ್ದಾರೆ, ಬಹಳ ಒಳ್ಳೆ ಕಾನ್ಸೆಪ್ಟ್ ಇದು.
ಹ್ಮ್ ಸರಿ, ಹ್ಮ್
ಆದ್ರೆ
ಲೂಟಿ ಮಾಡಕ್ಕೆ.
ಅಲ್ಲ ಅಲ್ಲ ಈಗ ನಾನು ಕೇಳ್ತಾ ಇರೋದು ನಿಮ್ಗೆ, ಈಗ ಅಪ್ಗ್ರೇಡ್ ಅಪ್ಗ್ರೇಡ್ ಮಾಡಿದರೆ ಸರಿ.
ಲೂಟಿ ಮಾಡಿ
ಈಗ ಒಂಬೈನೂರ ಎಂಬತ್ತು ರೂಪಾಯಿ ಇದ್ದಿದ್ದು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಆಗ್ಬೇಕಂದ್ರೆ ಅದ್ರಲ್ಲಿ ಏನೇನು ಫೆಸಿಲಿಟೀಸ್ ಇದೆ ಜನರು ಕೊಡ್ತಾ ಏನ್ ಕೊಡ್ತಾ ಇದ್ದಾರೆ?
ಅದ್ರಲ್ಲಿ ಏನಿದೆ ಅಂದ್ರೆ, ಪ್ರಿಪೇಡ್ ಮೀಟರ್ ಇದು.
ಹ್ಮ್ ಹ್ಮ್ ಪ್ರೀಪೇಯ್ಡ್
ನಾವು ಆನ್ಲೈನ್ ರೀಚಾರ್ಜ್ ಮಾಡ್ಕೊಬೋದು, ಸಾವಿರ ಸಿಗುತ್ತೆ ಇದೆ.
ಒಂದರಿಂದ ಒಂದೂವರೆ ಸಾವಿರ ಇದೆ. ಆದ್ರೆ
ಒಂದು ವಸ್ತುವಿನ ಬೆಲೆ ಮಾರ್ಕೆಟ್ ಅಲ್ಲಿ ಎಷ್ಟು ಇದೆಯೋ, ಒಳ್ಳೆ ಇದಕ್ಕಿನ್ನ ಉತ್ತಮವಾದ ಮೀಟರ್ಗಳು ಒಂದೂವರೆ ಸಾವಿರಕ್ಕೆ ಸಿಗುತ್ತೆ.
ಹ್ಮ್ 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 ಸಿಗುತ್ತೆ. ಹಾ ಹಾ
ಆದ್ರೆ ಜನರಿಗೆ ಇವರು ಅದನ್ನ ಐದು ಸಾವಿರ ರೂಪಾಯಿಗೆ ಮಾರ್ತಾ ಇದ್ದಾರೆ.
ಅಂದ್ರೆ ಯಾವ ತರ ಗೊತ್ತಾದು, ಮುಂಚೆ ಎಲ್ಲ ಟೆಂಡರ್ಗಳನ್ನ ಮೀಟರ್ ಮ್ಯಾನುಫ್ಯಾಕ್ಚರ್ ಮಾಡ್ತಕ್ಕಂಥ ಕಂಪನಿಗಳು ಕೊಡ್ತಾ ಇದ್ರು.
ಹಾ ಹಾ ಹ್ಮ್ ಹೌದು.
L N T, H P L, A one ಅಂತ ಸುಮಾರು ಕಂಪನಿಗಳಿದ್ವು.
ಹಾ okay, ಸರಿ ಸರಿ.
ಡೈರೆಕ್ಟ್ ನೇರವಾಗಿ ಅವ್ರಿಗೆ ಕೊಡ್ತಿದ್ರು. ಯಾರಿಗೆ?
ಕೊಡ್ತಾ ಇದ್ರು ಮ್ಯಾನುಫ್ಯಾಕ್ಚರರ್ಗೆ.
ಮ್ಯಾನುಫ್ಯಾಕ್ಚರರ್ಗೆ.
ಹಾ
ಮೀಟರ್ ಯಾರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅವನಿಗೆ ಟೆಂಡರ್.
ಟೈಪ್ ಮಾಡ್ಕೊಂಡಿದ್ದಾನೆ.
ಮಾಡ್ಕೊಂಡಿದ್ದಾನಂತೆ ಅವ್ನು.
ಹಾ
ಮಾಮೂಲಿ ಕಂಪನಿಯವರು ಅವ್ರ ರೇಟಿಗೆ ಅವ್ರು ಕೊಡ್ತಾರೆ ಇವನಿಗೆ.
ಓಕೆ ಓಕೆ.
ಇವನು
ಹ್ಮ್
ಸರ್ಕಾರಕ್ಕೆ,
ಸರ್ಕಾರ ಕೊಡಲ್ಲ,
ಹಾ
ಜನಕ್ಕೆ,
ಡೈರೆಕ್ಟ್ ಆಗಿ ಜನಗಳನ್ನ
ಗ್ರಾಹಕರ ಗ್ರಾಹಕರಿಗೆ ಸಾರ್ವಜ ಸಾರ್ವಜನಿಕರಿಗೆ.
ಗ್ರಾಹಕರಿಗೆ.
ಸಾರ್ವಜನಿಕರಿಗೆ ಕೊಟ್ಟು ಇಲ್ಲಿ ಲೂಟಿ ಮಾಡ್ತಾರೆ.
ಹಾ ಓಕೆ ಓಕೆ. ಇಲ್ಲಿ ತ್ರೀ ತ್ರೀ ಮೂವರ ಕೆಲಸ ನಡೀತಾ ಇದೆ.
ನಾನ್ ಮ್ಯಾನುಫ್ಯಾಕ್ಚರರು, ನೀವು ಬೇರೆ ಸರ್ಕಾರ, ನೀವು ಡೈರೆಕ್ಟ್ ನನಗೆ ಕೊಡ್ಬೋದಲ್ವಾ?
ಹಾ
ನಿಮಗೆ ಕೊಡೋಂತ ಅವಶ್ಯಕತೆ ಏನು?
ಕೊಡ್ಬೋದು ಕೊಡ್ಬೋದು.
ನೀನ್ ಮ್ಯಾನುಫ್ಯಾಕ್ಚರರ್ ಅಲ್ಲ, ನೀನ್ ಏನೂ ಅಲ್ಲ, ನಿನ್ಗೆ ಏನಕ್ಕೆ ಟೆಂಡರು?
ಹೌದೌದು. ಹ್ಮ್ ಹೌದೌದು.
ನಿನಗೆ ಏನಕ್ಕಪ್ಪ ಟೆಂಡರು?
ಅದೇ ಈಗ ಮಧ್ಯವರ್ತಿನ ಸೃಷ್ಟಿ ಮಾಡಿಬಿಟ್ಟು
ಹೌದು,
ಎಸ್
ಮಧ್ಯವರ್ತಿಯಿಂದ ನೀವು ಲೂಟಿ ಮಾಡುವಂತ ಕೆಲಸ ಮಾಡ್ತಾ ಇದ್ದೀರಾ.
ಅಷ್ಟೇ.
ಮಾಡ್ತಾವ್ರೆ.
ನಾವು ಮಾಡ್ತಾ ಇಲ್ಲ, ನಾವು ಹಿಂಗ್ ತಿಂತಾ ಇಲ್ಲ, ನಾವು ಹಿಂಗ್ ತಿಂತಾ ಇದೀವಿ ಅಷ್ಟೇ.
ಕಡಿವಾಣ ಹಾಕದೇ ಇದ್ರೆ ಇನ್ನು ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ನಮ್ಮನ್ನು ಲೂಟಿ ಮಾಡಕ್ ಶುರು ಮಾಡ್ತಾರೆ ಇವರು.
ಈಗ ಆಲ್ರೆಡಿ ಮಾರ್ಬಿಟ್ಟವ್ರೆ.
ಈಗಾಗಲೇ ಪ್ರತಿಯೊಂದರಲ್ಲೂ ಜಾಸ್ತಿ ಮಾಡ್ತಾರಲ್ರಿ ನಿಮ್ ಕಣ್ ಮುಂದೆ
ಅಲ್ಲ, ಲೂಟಿ ಗ್ಯಾರಂಟಿ ಗ್ಯಾರಂಟಿಗಳು ಲೂಟಿ ಲೂಟಿ ಗ್ಯಾರಂಟಿಗಳಿಂದ ಸೃಷ್ಟಿ ಮಾಡ್ತಾ ಇದ್ದಾರೆ ಅಷ್ಟೇ.
ಗ್ಯಾರಂಟಿ ಲೂಟಿಗಳು.
ಮಹಿಳಾ ಗ್ಯಾರಂಟಿ ಮತ್ತೆ ಇದು ಏನು ಅಂತ ಏನಂತ ಕರಿತೀವಿ, ಏನಮ್ಮ ನಿಮ್ಗೆ ಬರೋದು? ಮತ್ತೆ ನಿಮ್ಗೆ ಬರ್ತದೆ ಗ್ಯಾರಂಟಿ?
ಗೃಹಲಕ್ಷ್ಮಿ.
ಶಕ್ತಿ ಯೋಜನೆ, ಗೃಹಲಕ್ಷ್ಮಿ, ಆಮೇಲೆ ಯುವ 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 ಸಮೃದ್ಧಿ, ಯುವ ಜ್ಯೋತಿ, ಗೃಹ ಜ್ಯೋತಿ,
ಗೃಹ ಜ್ಯೋತಿ, ಗೃಹ ಜ್ಯೋತಿ.
ಸರಿ
ಆಮೇಲೆ ಯುವ ಸಮೃದ್ಧಿ ಅಂತಂದಿದೆ. ಇವೆಲ್ಲ ಗ್ಯಾರಂಟಿಗಳ ಜೊತೆಗೆ ಲೂಟಿ ಗ್ಯಾರಂಟಿ ಕೂಡ ಮಾಡ್ತಾ ಇದ್ದಾರೆ ಅಲ್ವಾ?
ಕೊಡ್ರಪ್ಪ, ನೀವು ಗ್ಯಾರಂಟಿ ಕೊಡ್ರಿ, ಜನಗಳು ಉದ್ಧಾರ ಮಾಡ್ರಿ. ಆದ್ರೆ ಗಲ್ಲಿಗೆ ಹತ್ತು ಬಾರ್ ಓಪನ್ ಮಾಡ್ರಿ. ನೀವು
ಅಲ್ವಾ? ಜನರು ಅರ್ಥ ಮಾಡ್ಕೊಬೇಕು, ಮಹಿಳೆಯರು ಕೂಡ ಅರ್ಥ ಮಾಡ್ಕೊಬೇಕು. ಕೇವಲ ಎರಡ್ ಸಾವಿರ ಕೊಡೋದಲ್ಲ, ಎರಡ್ ಸಾವಿರಕ್ಕೆ ಹತ್ತರಷ್ಟು ಏನೋ ಎರಡು ಪ್ಲಸ್ ಐದು ಹತ್ತು ಹತ್ತು ಸಾವಿರದಷ್ಟು ನಮ್ ಜೇಬಿಂದ ಕೇಳ್ತಾ ಇದ್ದಾರೆ, ನಿಮ್ಮ ಗಂಡಂದಿರ ಮೂಲಕ ಕೇಳ್ತಾ ಇದ್ದಾರೆ ಅಲ್ವಾ? ನೋಡಿ, ಇದು ಹೇಳ್ತಾ ಇದಾರಲ್ವಾ ಶಿವಶಂಕರ್ ಹೇಳ್ತಾ ಇದಾರೆ, ಒಬ್ಬೊಬ್ರು ಕಾಂಟ್ರಾಕ್ಟರ್, ಬೆಸ್ಕಾಂ ಬೆಸ್ಕಾಂ ಅಲ್ಲಿ ಕೆಲಸ ಮಾಡುವಂತ ಗುತ್ತಿಗೆದಾರರು. ಇದು ಎರಡ್ ಸಾವಿರ ಕೊಡೋದಲ್ಲ, ಎರಡ್ ಸಾವಿರಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್, ಒಟ್ಟು ಏನೋ ಒಳ್ಳೆಯ ಉದಾಹರಣೆ ಇದು.
ತಿಂತಾ ಇದ್ದೀರ, ಏನ್ ತಿಂತೀರ ಗೊತ್ತಿಲ್ಲಪ್ಪ, ನೀವು ತಲೆಯಲ್ಲಿ ಏನ್ ಇಟ್ಕೊಂಡಿದ್ದೀರಾ ಗೊತ್ತಿಲ್ಲ.
ಎಲ್ಲ ಮಣ್ಣು ತಿಂತಾರೆ ಅಷ್ಟೇ, ಅದ್ಭುತ ಗೊತ್ತಾಗ್ತಾ ಇಲ್ಲ ಅವ್ರಿಗೆ.
ಇಷ್ಟು ಈಸಿಯಾಗಿ ಇಷ್ಟು
ದುಡ್ಡು ತಿಂತಾ ಇದ್ದಾರೆ.
ಮಣ್ಣು ಅಲ್ಲ, ಮಣ್ಣು ಮಣ್ಣೆ ದುಡ್ಡು ತಿನ್ನೋದಾದ್ರೆ ಅವ್ರಿಗೆ ಸ್ವಲ್ಪ ತಲೆಯಲ್ಲಿ ಸಗಣಿ ಇರ್ತಾ ಇತ್ತು.
ಈಸಿಯಾಗಿ
ಮಣ್ಣು ತಿನ್ನೋದ್ರಿಂದ ಅವ್ರ ತಲೆಗೆ ಏನು ಹೋಗ್ತಾ ಇಲ್ಲ.
ದಯಮಾಡಿ ಪ್ರತಿಯೊಬ್ಬ ಗ್ರಾಹಕರು ಅರ್ಥ ಮಾಡ್ಕೊಳ್ಳಿ, ಪ್ರತಿಯೊಬ್ಬ ಗ್ರಾಹಕರು ಅರ್ಥ ಮಾಡ್ಕೊಳ್ಳಿ. ಒಂದೊಂದು ರೂಪಾಯಿ ಕೂಡ ನೀವು ಬೆವರು ಸುರಿಸಿ ಸಂಪಾದನೆ ಮಾಡೋದು. ನೀವು ಒಂದೊಂದು ರೂಪಾಯಿ ಬೆವರು ಸುರಿಸಿ ಸಂಪಾದನೆ ಮಾಡ್ತೀರಿ ನೀವು. ಚಳಿಯಲ್ಲಿ, ಮಳೆಯಲ್ಲಿ, ಬಿಸಿಲಲ್ಲಿ ಇವರು ಸಾವಿರ ಸಾವಿರ ಕೋಟಿಗಳ ಬಡಿತಾರಲ್ರಿ ಕುತ್ಕೊಂಡು ಆರಾಮಾಗಿ, ಏನು ಇಲ್ದಂಗೆ
ಶಿವಶಂಕರ್ ಅವರೇ, ನೀವು ಗುತ್ತಿಗೆದಾರಲ್ವಾ? ಗುತ್ತಿಗೆದಾರರಿಗೆ ಏನ್ ಹೇಳ್ತೀರಾ?
ಅಂತಾರೆ. ಈಗಾಗಲೇ ಏಳು ಎಂಟು ರೂಪಾಯಿ ತಂದಿಕ್ಕಿದ್ದಾರೆ ಪರ್ ಯೂನಿಟ್.
ಹಾ
ಹತ್ತು ಹದಿನೈದು ಆಗುತ್ತೆ ಸ್ವಲ್ಪ ದಿನಕ್ಕೆ.
ಅಲ್ವಾ, ಗುತ್ತಿಗೆದಾರರು ಏನ್ ಮಾಡ್ಬೋದು?
ಗುತ್ತಿಗೆದಾರರು ನಾವು ಗ್ರಾಹಕರ ಮನವೊಲಿಸ್ತಾ ಇದೀವಿ.
ಹ್ಮ್
ಗ್ರಾಹಕರಿಗೆ ನೇರವಾಗಿ ಏನೂ ಗೊತ್ತಾಗಲ್ಲ.
ಹ್ಮ್
ಗ್ರಾಹಕರಿಗೆ ನಾವು ಏನ್ ಹೇಳ್ತೀವಿ ಅದೇ ಅವ್ರಿಗೆ.
ಹ್ಮ್ ಹ್ಮ್
ಪಾಪ ಅವ್ರಿಗೇನೂ ಗೊತ್ತಾಗಲ್ಲ, ಅವ್ರಿಗೆ ಕರೆಂಟ್ ಬೇಕು.
ಈಗ ನೀವ್ ಹೇಳ್ತಿರೋದು ಇಷ್ಟೇ,
ಹಾ
ಬರೋಣ.
ಒಂದೂವರೆ ಸಾವಿರ ರೂಪಾಯಿಗೆ ಮಾರ್ಕೆಟ್ ಅಲ್ಲಿ ಸಿಗುವಂತ ಮೀಟ್ರು ಅವನು ಯಾರೋ ಥರ್ಡ್ ಪಾರ್ಟಿ ಟೆಂಡರ್ ತಗೋ
ಟೆಂಪ್ರರಿಗೂ ಅದೇ ತಗೋಬೇಕಂತೆ.
ಹಾ
ಮನೆ ಕಡೆ ಟೆಂಪ್ರರಿಗೂ ಐದು ಸಾವಿರ ರೂಪಾಯಿ ಮೀಟ್ರಿಗೆ ಇಕ್ಬೇಕು.
ಹಾ
ಟೆಂಪರ್ವರಿಗೂ ಐದ್ ಸಾವಿರ ರೂಪಾಯಿ, ಆದ್ರೆ ಅದ್ರ ಬೆಲೆ ಒಂದೂವರೆ ಸಾವಿರ ರೂಪಾಯಿ ಮ್ಯಾಕ್ಸಿಮಮ್.
ಹಾಂ, ಐದು ಸಾವಿರ. ಹಾಂ, ಒಂದೂವರೆ ಸಾವಿರ.
ಅಷ್ಟೇ ಅಷ್ಟೇ. ಅದಕ್ಕಿಂತ ಚೆನ್ನಾಗಿರೋ ತಮಿಳ್ನಾಡಲ್ಲಿ ಇನ್ನೂ ಚೆನ್ನಾಗಿರೋ ಸಿಗುತ್ತೆ ನಮ್ಗೆ, ಇನ್ನೂ ಚೆನ್ನಾಗಿರೋ ಸಿಗುತ್ತೆ.
ಇನ್ನ ಚೆನ್ನಾಗಿರೋದು ಸಿಗುತ್ತೆ.
ಇದು ಥರ್ಡ್ ಕ್ಲಾಸ್ ಆಗಿದೆ, ಅದಕ್ಕೂ ಇದೇ ಬೆಲೆ.
ಆದ್ರೆ ಇವನ್ ಯಾರೋ ಒಬ್ಬ ಈಗ ಸರ್ಕಾರದಿಂದ ಇವನ್ ಯಾರಿಗೋ ಒಬ್ಬನ್ ಟೆಂಡರ್ ಕೊಟ್ಟಿದ್ದಾರೆ ಮಧ್ಯವರ್ತಿಗೆ, ಅವನು ಮ್ಯಾನುಫ್ಯಾಕ್ಚರರ್ ಅಲ್ಲ,
ಮಧ್ಯವರ್ತಿಗೆ
ಹ್ಮ್
ಅವನೇನೂ ಅಲ್ಲ. ಆದ್ರೆ ಅವನು ಒಂದೂವರೆ ಸಾವಿರ ರೂಪಾಯಿ ಮೀಟರ್ನ ಜನರಿಗೆ ಐದು ಸಾವಿರ ರೂಪಾಯಿ ಕಿತ್ಕೊಂತ ಇದ್ದಾನೆ ಅಂದ್ರೆ ಇದ್ರಲ್ಲಿ ಯಾರ್ಯಾರ ಕೈವಾಡ ಇದೆ ಅನ್ನೋದು ಗೊತ್ತಾಗಬೇಕು. ಐದು ಸಾವಿರ ರೂಪಾಯಿ ಆ ಕಿತ್ಕೊಂತ ಇದೆ ಅಂತಂದ್ರೆ ನಿನ್ನಿಂದ ನನಗೇನೋ ಲಾಭ ಇದೆ,
ಹೌದು, ಲಾಭ ಇದೆ, ಯಾರು ಮಾಡ್ತಾರೆ
ಲಾಭ ಇಲ್ಲದೆ ಯಾರು ವ್ಯವಹಾರ ಮಾಡೋಲ್ಲ.
ಮಾಡಲ್ಲ ಅಲ್ಲ, ಇರಕ್ಕೆ ಮಾಡ್ತಾ ಇರೋದು.
ಬ್ರೋಕರ್ ಅವನು ಇವಾಗ,
ಎಷ್ಟು ಬ್ರೋಕರ್ ಅವನು
ಸೊ ಈಗ ನೀವ್ ಹೇಳ್ತಿರೋ
broker, K R C broker.
ಹಗಲು ದರೋಡೆ
ಪ್ರಕಾರದಲ್ಲಿ ಜನರಿಗೆ ಟೋಟಲ್ ಹಗಲು ದರೋಡೆ ಮಾಡ್ತಾ ಇದ್ದಾರೆ.
ಅಷ್ಟೇ.
ಪಕ್ಕಾ ದರೋಡೆ ಇದು,
ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಹಗಲು ದರೋಡೆ
ಹಗಲು ದರೋಡೆ,
ಹಗಲು ದರೋಡೆ.
ಅಷ್ಟೇ
ನಮ್ಮ ಚಿನ್ನ
ಗೊತ್ತಿರಂಗ್ ದರೋಡೆ.
ಅಷ್ಟೇ.
ಸಮಯ ರಾತ್ರಿ ಮಾತಾಡಿದ್ರು ಫೋನ್ನ ದೊಡ್ಡ ಟಿವಿಲಿ, ಪವರ್
ಕಟ್ ಮಾಡಿ
ಸರಿ, ಒಂದ್ ನಿಮಿಷ.
ಟಿವಿಲಿ ಎಲ್ಲ ಮಾತಾಡಿದ್ರು.
ಈಗ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯಕರ್ತರು ಅರುಣ್ ಈ ಕಡೆ ಬನ್ನಿ.
ಈಗಿರೋ ಮೀಟ್ರೆ ಸಾಕಾಗುತ್ತೆ ಇರೋವು. ಈಗ ಏನಾಗವೆ ಇವು ಮೀಟ್ರು?
ರೆಕಾರ್ಡ್ ಆಗುತ್ತೆ, ರೆಕಾರ್ಡ್ ಆಗುತ್ತೆ. ಎಲ್ಲಾ ಕಾರ್ಯಕರ್ತರು, ಕೆ ಆರ್ ಎಸ್ ಕಾರ್ಯಕರ್ತರು, ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸಂಘಟನಾ ಕಾರ್ಯದರ್ಶಿಯಾಗಿ ನಿಮ್ಗೆಲ್ಲ ಒಂದು ಕೇಳ್ಕೊಳ್ತೀನಿ. ಏನ್ ಅಂದ್ರೆ, ನೀವೆಲ್ಲ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ, ನಿಮ್ಮ ತಾಲೂಕುಗಳಲ್ಲಿ ಮತ್ತು ನಿಮ್ಮ ಹೋಬಳಿಗಳಲ್ಲಿ ಇದೇ ರೀತಿ ಚಳುವಳಿಯನ್ನು ಹಮ್ಮಿಕೊಬೇಕು. ಇದು ದೊಡ್ಡ ರೀತಿಯಲ್ಲಿ ಆಗ್ಬೇಕು. ಇಲ್ಲ ಇಲ್ಲದೆ ಹೋದ್ರೆ ನಾವು ನೀವು ಹೊಸ ಮನೆ ಕಟ್ಟಿದ್ರೆ ಅಥವಾ ಹೊಸ ಮೀಟರ್ ತಗೋ, ಯಾರು ಇದನ್ನ ಪ್ಲಾನ್ ಮಾಡ್ತಾ ಇದಾರೋ, ಯಾರು ಈಗಾಗಲೇ ಟೆಂಡರ್ ಕರೆದಿದಾರೋ ಅವ್ರಿಗೆ ಬಿಸಿ ಮುಟ್ಟಬೇಕು. ಅವ್ರು ಕೂತ್ಕೊಂಡಿದ ತಕ್ಷಣ ಬಿಸಿ ಆಗ್ಬೇಕು. ಆ ರೀತಿ ಚಳುವಳಿ ಆಗ್ಬೇಕು. ದಯವಿಟ್ಟು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯಕರ್ತರು, ಸಾರ್ವಜನಿಕರು ಇದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ಬೇಕು, ಚಳುವಳಿ ಆಗ್ಬೇಕು. ಯಾರು ತಗೊಂಬಾರ್ದು ಕರೆಂಟು. ಇದೇನ್ ಮಾಡ್ಬೇಕಂದ್ರೆ ಕರೆಂಟು ಮೀಟರ್ ತಗೊಂಬಾರ್ದು, ಕರೆಂಟ್ ಹಾಕೊಂಬೇಕು. ನೀವು ಕಡಿಮೆ ಬೆಲೆ ಕೊಡಿ. ಈಗ ನೀವು ಕೊಡ್ತಾ ಇರುವ ಮೀಟ್ರು ಕೇವಲ ಒಂದೂವರೆ ಸಾವಿರದ್ದು ಅಷ್ಟಕ್ಕೆ ಕೊಡಿ.
ವಾಪಸ್ ಎತ್ಕೊಂಡ್ಬಂದು ಬಿಡ್ರಿ ಕರ್ನಾಟಕ ಬೇಕಾದ್ರೆ ಆಂಧ್ರ ಕರ್ನಾಟಕ ಎಲ್ಲ ಮಹಾರಾಷ್ಟ್ರ.
ಆಗ ಮಾತ್ರ ನಾವು ಮೀಟರ್ ಹಾಕ್ಬೇಕು, ಇಲ್ದವ್ರು ನಾವು ಕೊಡಲ್ಲ ಅಂತ ಧೈರ್ಯ.
ಅಂತಾನೆ ಇಟ್ಕೊಳ್ಳೋಣ ಒಂದ್ ಒಟ್ಟಿಗೆ.
ಹಾಂ,
ಐದು ವರ್ಷದಲ್ಲಿ ಲೂಟಿ ಮಾಡೋದೆಷ್ಟು
ಅದು ಡಬಲ್ ಟ್ರಿಪಲ್ ಆಗೋತದೆ,
ನಲ್ವತ್ತು ಕೋಟಿ, ನಾನೂರು ಕೋಟಿ.
ಆ ಒಬ್ಬನಿಗೆ?
ಬೇಜಾನ್ ಆಗೋತದೆ.
ಈಗ ನಲವತ್ತು ಸಾವಿರ ಕೊಟ್ಬಿಟ್ಟು ಅಂತ ಲೂಟಿ ಮಾಡೋದೆಷ್ಟು ಅನ್ನೋದು. ಈಗ ಒಂದು ಮೀಟರ್ಗೆ ಇಲ್ಲ ನಾಲ್ಕೂವರೆ ಸಾವಿರ ಹೋಯ್ತು.
ಸರಿ, ಹೌದು.
ಡೈಲಿ ಪೆಟ್ರೋಲ್ ಎಷ್ಟು, ಡೀಸೆಲ್ ಎಷ್ಟು, ಕರೆನ್ಸಿ ಎಷ್ಟು, ಮೊಬೈಲ್ ಎಷ್ಟು, ಇದಕ್ಕೆಲ್ಲದಕ್ಕೂ ನೀವು ಐದು ವರ್ಷ ಎಷ್ಟು ಲೂಟಿ ಮಾಡಿರ್ತೀರಾ ಒಂದು ಮನೆಯಿಂದ? ಅದ್ ಬೇಕಲ್ಲ.
ಬೇಜಾನ್ ಲೂಟಿ ಮಾಡಿ ಲೆಕ್ಕಕ್ಕಿಲ್ಲ.
ಹೌದು
ಹಾಗಾಗಿ ಜನ ಎಚ್ಚೆತ್ಕೊಬೇಕು ಮೊದಲನೇದಾಗಿ.
ಈಗ ಮನೇಲಿ ಲೇಡೀಸ್ ಏನ್ ಗೊತ್ತಾಗುತ್ತೆ, ಎರಡ್ ಸಾವಿರ ಅಕೌಂಟ್ಗೆ ಹಾಕ್ಬಿಟ್ರು ಮುಗ್ದೋಯ್ತು ಅಷ್ಟೇ, ಬಂದ್ಬಿಡ್ತು.
ಹಾ ಹೌದು
ಎರಡ್ ಸಾವಿರ ಬಂದೈತೆ ನಮ್ಗೆ ಅಕೌಂಟಿಂದ, ಸರ್ಕಾರದಿಂದ ಬಂದೈತೆ, ನೀನೇನ್ ಕೊಟ್ಟಿದ್ದೆ ಅಂತ ಗಂಡಸ್ರು ಬೈಯೋದು.
ಹ್ಮ್ ಬೈಯೋದು ಮಾಡ್ತಾ ಇದ್ದೀವಿ.
ಇಲ್ಲಿ ಈಚ್ ಕಡೆ
ಪ್ರತಿಯೊಬ್ಬರಿಗೂ ಈಗ ತಿಳಿಸ್ತೀವಿ. ನೀವು ಕೂಡ ನಮ್ಮ ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರು, ಅಧ್ಯಕ್ಷರುಗಳು ಮತ್ತು ಎಲ್ಲಾ ಕಾರ್ಯಕರ್ತರುಗಳು ಮತ್ತು ನಮ್ಮ ಸಾರ್ವಜನಿಕರು ಯಾರೆಲ್ಲ ಬೆಂಬಲಿಸ್ತಾರ, ದಯವಿಟ್ಟು ಇದು ಸಾರ್ವಜನಿಕವಾಗಿ ಒಂದು ಹೋರಾಟ ಆಗ್ಬೇಕು. ಆಗ್ತಾನೆ ನೋಡಿ, ಹೇಳಿದ್ನಲ್ಲ, ಸಿಂಪಲ್. ಇದು ಮೀಟರ್ ಮೀಟರ್ ತಗೊಂಬಾರ್ದು, ಪವರ್ ತಗೊಂಬೇಕು. ಇದರಿಂದ ಏನಕ್ಕ ಕಂಬದಿಂದ ಕೇಳಿದ್ರೆ ನೀವು ಒಂದು ಸಾವಿರದ ಒಂದು ಸಾವಿರದ ಐಟಮ್ ನೀವು ಐದು ಸಾವಿರ ಕೊಡ್ತಾ ಇದ್ದೀರಾ, ನಮ್ಗೆ ನಾವು ರೆಡಿ ಇಲ್ಲ ಅಂತ ಚಳವಳಿ. ಹನುಮಂತರಾಜು ನೆಲಮಂಗಲದ ಅಧ್ಯಕ್ಷರು ಮತ್ತೆ ಮಹಿಳಾ ಮಹಿಳಾ ನಮ್ಮ ನೆಲಮಂಗಲದ ಅಧ್ಯಕ್ಷರಾಗಿರುವಂತಹ ರಂಜಿತ್ ಬಂದಿದ್ದಾರೆ.
ದೊಡ್ಡಬಳ್ಳಾಪುರ, ಬೆಂಗಳೂರು
ಹಾಗೆ ರೈತ ಘಟಕದವರು, ಜಿಲ್ಲಾ ಸಮಿತಿಯ ಆ, ಶಶಿ ಅವರು, ರಮೇಶ್ ಅವರು, ಮತ್ತೆ ಹೊಸಕೋಟೆಯಿಂದ ಆ, ರಮೇಶ್.
ರಮೇಶ್. ಮಾರುತಿ.
ಆ, ಮತ್ತೆ ಮಾರುತಿ.